ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಅನುಕ್ರಮವಾಗಿ 14ನೇ ಪ್ರಶ್ನೆ ಮಾಡೋದಿದೆ. ನಿಮಗೆ ಸರಾಸರಿಯನ್ನು ಕಂಡುಹಿಡಿಬೇಕಾಗಿತ್ತು. ಕೊಟ್ಟಿರ್ತಕ್ಕಂಥ ದತ್ತಾಂಶಗಳದ ಏನು ಮಾಡಬೇಕಾಗೈತಿ? ಸರಾಸರಿಯನ್ನು ಕಂಡುಹಿಡಿಬೇಕಾಗಿತ್ತು. ಒಂದು ಕ್ಷಣ ನೋಡ್ರಿ, ಈ ಕಡೆ ಅಬ್ಸರ್ವೇಷನ್ ಮಾಡಿರಿ. ಸರಾಸರಿಯನ್ನು ಕಂಡುಹಿಡಿಬೇಕಾಗೈತಿ. ಅದಕ್ಕೆ ಏನು ಮಾಡಬೇಕು? ನಿಮ್ಗೆ ವರ್ಗಾಂತರ ಆವೃತ್ತಿ ನಂತರ ಮಧ್ಯಬಿಂದು ಮತ್ತು FI into XI ಎರಡು ಕಾಲಮ್ ರೆಡಿ ಮಾಡ್ಕೋಬೇಕು. ನಾ ಏನು ಮಾಡ್ತೀನಿ, ಮಧ್ಯಬಿಂದುವನ್ನು ಮೊದಲು ಗುರುತಿಸ್ತೀನಿ. 2 6 ಕೂಡಿಸ್ತೀರಿ, 8 ಆಕತಿ. 8ರ ಅರ್ಧ ಎಷ್ಟು? 4. 4 ಬರಲೇ ಇಲ್ಲಿ ಅಂದರೆ 2 ಇದ್ದ ಎಷ್ಟು ಆತು ನೋಡ್ರಿ, 4 ಆತು ಕೆಳಮಿತಿ. ಹೌದಾ? ಹಂಗೆ 7 ಇದ್ದ ಎಷ್ಟು ಆಕತ್ತದ? 9 ಆಗ್ಬೇಕು. ಆಕತಿಲ್ಲ ನೋಡ್ರಿ. 11 7 ಕೂಡಿಸಿದ್ರೆ 18, 18ರ ಅರ್ಧ ಎಷ್ಟು? 9. 9. ಹಾಂ, 2 ಕೂಡ್ಸ್ಕೊತ ಹೋಗ್ರಿ, 12 14 ಆಗ್ಬೇಕು. 17 ಇದ್ದ ಎಷ್ಟು ಆಗ್ಬೇಕು? 19 ಆಗ್ಬೇಕು. ಆಮೇಲೆ 22 ಇದ್ದ ಎಷ್ಟು ಆಗ್ಬೇಕು? 24 ಆಗ್ಬೇಕು. ಈಗ ನಾನು ಮಧ್ಯಬಿಂದು ಗೊತ್ತು ಮಾಡ್ಕೊಂಡೆ, FI ಮತ್ತು XI ಗುಣಿಸ್ಕೋತೇನೆ. 4 2 ಎಷ್ಟು? 8. 9 4 36. 14 5 5 4 20. 2 ಕೈಲೇ ಇಡೋಣ. 5 1 5 2 ಎಷ್ಟು? 70. 19 3 57. ಆಮೇಲೆ 24 1 24. ಈಗ ಆವೃತ್ತಿ ಕೂಡಿಸಿದ್ರೆ 2 4 6, 6 1 5, 11 11 12 13 14, 14 1 ಎಷ್ಟು? 15 ಬರ್ತದೆ. ಇನ್ನು sigma FI into XI, sigma FI into XI is equal to 8 6 14, 14 1 7, 14 1 7, 8 6 14, 14 1 7 ಎಷ್ಟು? 21 4 25, 2 3 4 4 5 9, 9 1 7 16, 16 3 16 3 ಎಷ್ಟು? 19. ಸರಿ ಹೇಳ್ತೀರಿ ನೋಡ್ರಿ, ಮತ್ತೊಂದು ಸಲ ಕರೆಕ್ಟ್ ಐತಿಲ್ಲದ? ಮ್ಯಾಲಿಂದ ಬರ್ರಿ. 3 7 3 7 10, 10 15, 15 1 4 19, 195. ಏನು ಈಕ್ವಲ್ ಇದು? Sigma FI XI equal to. ಸರಾಸರಿ ಸೂತ್ರ ಬರ್ರಿ. ಸರಾಸರಿ X bar is equal to ಏನಪ್ಪ ನಮಗೆ ಸೂತ್ರ? Sigma FI into XI divided by ಏನು? ಸಿಗ್ಮಾ FI ಬರೀಬೇಕು. Sigma FI into XI ಅಂದ್ರೆ ಎಷ್ಟೈತೆ ಬೆಲೆ? 195 ಅದ. ಸಿಗ್ಮಾ FI ಬೆಲೆ ಎಷ್ಟದ? 15 ಅದ. 15 ಬರೋಣ. ಈಗ ನೋಡಿ, 15 ಡೈರೆಕ್ಟ್ ಹೋಗತಿ. 15 ಒಂದ್ಲೆ 15, ಮುಂದೆ ಉಳಿತ ಎಷ್ಟ? 15 ಒಂದ್ಲೆ 15, 15 ಮೂರ್ಲೆ 45 ಅಲ್ಲ, 13 ಬರ್ತದೆ. ಅಂದ್ರೆ ಸರಾಸರಿ ಕೊಟ್ಟು ಎಷ್ಟಾಯ್ತು? 13 ಆಯ್ತು ಅನ್ನೋದನ್ನು ನಾವು ನೋಡ್ತೀವಿ. ಸರಿ, ಮುಂದಿನ ಲೆಕ್ಕಕ್ಕೆ ಹೋಗೋಣ ನೋಡ್ರಿ. ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿರಿ ಅಂತಕ್ಕಂಥದ್ದು ಐತಿ. ಇದನ್ನು ಕಂಡುಹಿಡಿಬೇಕಂದ್ರೆ ನಿಮಗೆ ಬರೇ ಏನು ಬೇಕು? ವರ್ಗಾಂತರ ಮತ್ತು ಆವೃತ್ತಿ ಎರಡು ಕಾಲಮ್ ಬೇಕು. ಇದ್ರಾಗ ಅತಿ ಹೆಚ್ಚಿನ ಆವೃತ್ತಿಯ ಬೆಲೆ ಎಷ್ಟಿದೆ? 10 ಇದೆ. ಆ 10ನ್ನು ಹೊಂದಿರತಕ್ಕಂಥ ವರ್ಗಾಂತರ 13ರಿಂದ 17 ಇದೆ. ಹಾಗಾಗಿ ನಮ್ಮ ಬಹುಲಕ ಎಲ್ಲೈತಿ? 13ರಿಂದ 17ದೊಳಗೆ ಬಹುಲಕ ಐತೆ ಅಂತ ಗೊತ್ತಾಕತಿ. ಇನ್ನು ಗುರುತಿಸಬೇಕಾದಂಥ ಅಂಶಗಳು ಎಲ್ಲಿ ಬರ್ಕೋಬೇಕು? F0 ಗೊತ್ತು ಮಾಡ್ಕೋಬೇಕು, F1 ಗೊತ್ತು ಮಾಡಬೇಕು, F2 ಗೊತ್ತು ಮಾಡಬೇಕು, ಗಾತ್ರ ಗೊತ್ತು ಮಾಡ್ಕೋಬೇಕು. 1 2 5 ಅಂದರೆ ಗಾತ್ರ ಎಷ್ಟಾಕತಿ? 5 ಆಕತೆ, 4 ಆಕತೆ, 4 ಆಕತೆ. ಸರಿ, ಈಗ ಇವೆಲ್ಲ ಬೆಲೆಗಳನ್ನ ಬರೆಯೋಣ. ಎಲ್ 13 ಅದ, ಎಲ್ ಈಕ್ವಲ್ ಟು 13 ಅದ. ಆಮೇಲೆ F0, F1, F2, F0 equal to F1 equal to ಮತ್ತು F2 equal to. ಗಮನಿಸಬೇಕು, 7 10 9 ಇದೆ. ಇದು 7 ಇದೆ, ಇದು 10 ಇದೆ, ಆಮೇಲೆ 9 ಇದೆ. ಈಗ ಗಾತ್ರ, ವರ್ಗಾಂತರದ ಗಾತ್ರ ಎಷ್ಟಿದೆ? 4 ಅಲ್ಲ? ಸರಿ, ಇನ್ನು ಬಹುಲಕಕ್ಕೆ ಸೂತ್ರ ಬರೀ. ಬಹುಲಕ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರ್ತಕ್ಕಂಥ ಮೌಲ್ಯ L plus F1 minus F0 divided by 2 F1 minus F0 minus F2 into H. ಇದು ಏನಪ್ಪ ಅಂತಂದ್ರೆ ಬಹುಲಕವನ್ನು ಕಂಡುಹಿಡಿಲಿಕ್ಕೆ ಇರತಕ್ಕಂತಹ ಸೂತ್ರ. ಎಲ್ ಬೆಲೆ 13, 13 ಬರೆಯೋಣ, plus F1 minus F0. F1 10 ಇದೆ, F0 ಎಷ್ಟಿದೆ? 7 ಇದೆ, divided by 2 into F1 ಇದೆ, 2 into 10 minus F0, F0 ಬೆಲೆ 7 ಮೈನಸ್ F2, F2 ಬೆಲೆ 9 ಇಂಟು ಗಾತ್ರ 4 ಇದೆ. ಇದನ್ನು ಸುಲಭೀಕರಣ ಮಾಡ್ತಕ್ಕಂಥ ಕೆಲಸ ಮಾಡೋಣ. 13ಕ್ಕೆ 13 ಬರೆಯೋಣ. 10ರಾಗ 7 ಹೋದರೆ ಎಷ್ಟು? 3. 10 minus 7 3 divided by 10 minus 7 3 divided by 12 20, 20 minus ಎಷ್ಟಿದು? 9 ಮತ್ತು 7 ಎಷ್ಟಾಯ್ತು? 16 ಆಯ್ತಲ್ಲ. ಇಂಟು ಎಷ್ಟು ಬರಿಬೇಕು ನೋಡ್ರಿ? 4 ಬರಿಬೇಕು. 13ಕ್ಕೆ 13 ಬರೆಯೋಣ, ಪ್ಲಸ್ 3ಕ್ಕೆ 3 ಬರೆಯೋಣ. 20ರಾಗ 16 ಹೋದರೆ ಎಷ್ಟು? 4 ಆಯ್ತು. ಇಂಟು ಎಷ್ಟು? 4. 4 4 ಕ್ಯಾನ್ಸಲ್ ಆಯಿತು. 13 ಪ್ಲಸ್ ಎಷ್ಟಾಯ್ತು ನೋಡ್ರಿ? 3 ಆಯ್ತು. ಅಂದ್ರೆ ಎಷ್ಟಾಯ್ತು? 16 ಆಯಿತು. ಇದೇನು ಬಹುಲಕಕ್ಕೆ ಇರತಕ್ಕಂಥ ಬೆಲೆ. ಬಹುಲಕ ಈಕ್ವಲ್ ಟು 13 ಪ್ಲಸ್ 3 16 ಆಗ್ತದೆ. ಇಲ್ಲಿಗೆ ಬಹುಲಕವನ್ನು ಲೆಕ್ಕಾಚಾರ ಮಾಡ್ತಕ್ಕಂಥ ಕೆಲಸ ಪೂರ್ಣ ಆಯಿತು. ಮುಂದಿನ ಪ್ರಶ್ನೆ ಸರಾಸರಿ ಕಂಡುಹಿಡಿದಿದೆ. ಮತ್ತು ನಿಮಗೆ ವರ್ಗಾಂತರ ಆವೃತ್ತಿ, ನಿಮ್ಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿ ಅಂದ್ರೆ ನೀವು ಮಧ್ಯಬಿಂದು ಕಾಲಮ್ ಒಂದು, FI XI column ಒಂದು, ಎರಡು ಎಕ್ಸ್ಟ್ರಾ ಕಾಲಮ್ಗಳನ್ನು ರೆಡಿ ಇದಕ್ಕೆ ಮಾಡ್ಕೋಬೇಕು.
ಈಗ ಮಧ್ಯಬಿಂದು ಲೆಕ್ಕಾಚಾರ ಮಾಡೋಣ. 10 20 ಕೂಡಿಸ್ತೀರಿ, ಎಷ್ಟಾಕತಿ? 30 ಆಕತಿ. 30ಗೆ ಎರಡಲೇ ಭಾಗಿಸಿದ್ರೆ ಎಷ್ಟಾಕತಿ? ಅದು 15 ಆಕತಿ. 15 ಬರೀತೀನಿ. ಅಂದ್ರೆ ಹತ್ತಿದ್ದು 5 ಹೆಚ್ಚಾಗೈತೆ, 15 ಆಯ್ತು. 20ದ್ದು ಎಷ್ಟು ಆಗ್ಬಿಡ್ಬೇಕು ಈಗ? 25, 35, 45, 55. ಸುಲಭದಲ್ಲೇ ಗೊತ್ತಾಗ್ತದೆ. ಇಲ್ಲ ಇವೆರಡು ಕೂಡಿಸ್ರಿ, ಎರಡರಿಂದ ಭಾಗಿಸ್ರಿ. ಈಗ ನಾವೇನು ಗೊತ್ತು ಮಾಡ್ಕೊಂಡ್ವಿ? ಮಧ್ಯಬಿಂದು ಕಾಲಮ್ ಗೊತ್ತು ಮಾಡ್ಕೊಂಡ್ವಿ. ಇನ್ನು FI ಮತ್ತು XI ಗುಣಿಸೋಣ. 15 ನಾಲ್ಕಲೆ 60, 60 ಬರಿತೀನಿ. 6 ಐದಲೇ 25, ಆರಲೆ 150, 150 ಬರೆಯೋಣ. ಆಮೇಲೆ 5 ಐದಲೇ 25, ಎರಡು ಕೈಲ 5 ಮೂರಲೆ 15 ಮತ್ತು 2, 15 2 ಎಷ್ಟು? 15 2 ಎಷ್ಟು? 17. ಹಾಂ, 4 ಐದಲೇ 20, ಎರಡು ಕೈಲ 4 ನಾಲ್ಕಲೆ 16, 2 18, 55 ಒಂದಲೇ 55. ಇವುಗಳನ್ನು ಕೂಡಿಸ್ರಿ. 4 6 10, 15 ಮತ್ತು 5 20. ಇದು ಸಿಗ್ಮಾ FI ಬೆಲೆ ಬೇಕಾಕತ್ತಲ್ಲ. Sigma FI, sigma FI into XI, sigma FI into XI ಕೂಡಿಸಿದ್ರೆ 5 5 ಎಷ್ಟಾಯ್ತು ನೋಡ್ರಿ? 10 ಆಯಿತು. 6 5 11, 11 1 7 18, 18 1 8 26, 26 1 6, 26 6 ಎಷ್ಟು? 30, 32, 3 4 5 6, 620 ಬರ್ತದೆ. ಏನಿದು? ಎಲ್ಲ ಪ್ರಾಪ್ತಾಂಕಗಳ ಮೊತ್ತ ಬಂತು. ಈಗ ಸರಾಸರಿ ಸೂತ್ರ ಬರೀನು. ಸರಾಸರಿ X bar is equal to sigma FI into XI divided by sigma FI. ಮೌಲ್ಯಗಳ ಮೊತ್ತ ಬಾಗ್ಲೆ ಮೌಲ್ಯಗಳ ಸಂಖ್ಯೆ. ಸಿಗ್ಮಾ FI XI ಬೆಲೆ 620 ಬಂದಿದೆ. ಸಿಗ್ಮಾ FI ಬೆಲೆ ಎಷ್ಟು ಬಂದಿದೆ? 20 ಬಂದಿದೆ. ಅಂದರೆ ನಿಮ್ಗೆ 62 divided by 2, 0 0 cancel ಆಯಿತು, 62 2 ಅಂಶ, 2 ಮೂರಲೆ 2 ಒಂದಲೇ. ಅಂದರೆ ನಿಮ್ಗೆ ಸರಾಸರಿಯ ಬೆಲೆ ಎಷ್ಟು ಬಂತು? 31 ಅಂತಕ್ಕಂಥದ್ದನ್ನು ನೋಡ್ತೀವಿ. ತಿಳಿತಾ ಎಲ್ಲರೂ ಮಾಡಿದ್ರಿ? ಸರಿ, ಬಿಡಿಸ್ತಾ ಹೋಗ್ರಿ. ಮುಂದಿನ ಪ್ರಶ್ನೆ ನೋಡಿ. ಮಧ್ಯಾಂಕವನ್ನು ಕಂಡುಹಿಡಿಬೇಕಾಗೈತಿ. ಏನು ಕಂಡುಹಿಡಿಬೇಕಾಗೈತಿ? ಮಧ್ಯಾಂಕವನ್ನು ಕಂಡುಹಿಡಿಬೇಕಾಗೈತಿ. ಸ್ವಲ್ಪ ಇಲ್ಲಿ ಸಂಚಿತ ಆವೃತ್ತಿಯನ್ನು ಲೆಕ್ಕಾಚಾರ ಮಾಡ್ಕೋಬೇಕು. ನೀವು ಮಧ್ಯಾಂಕ ಕಂಡುಹಿಡಿಬೇಕಂದ್ರೆ ಸಂಚಿತ ಆವೃತ್ತಿದು ಒಂದು ಕಾಲಮ್ ಎಕ್ಸ್ಟ್ರಾ ಮಾಡ್ಕೋಬೇಕಾಗ್ತದೆ. 5ಕ್ಕೆ 5 ಬರೆಯೋಣ. 5ಕ್ಕೆ 8 ಕೂಡಿಸಿದ್ರೆ 13, 5 8 13, 13 10 23, 23 4 27, 27 3 ಎಷ್ಟು? 30. ಅಂದರೆ ಎನ್ ಈಕ್ವಲ್ ಟು ಎಷ್ಟು ಇಲ್ಲಿ? 30 ಆಯ್ತು ಇಲ್ಲ? ಮಧ್ಯಾಂಕ ಕಂಡು ಹಿಡಿಯತ್ತಿರಲ್ಲ, ಇದನ್ನ ಸಿಗ್ಮಾ ಎಫ್ I ಬರಿಬೇಡ್ರಿ, ಎನ್ ಬರಿ. ಎಲ್ಲ ಒಂದು ಎನ್ನ ಸಿಗ್ಮಾ ಎಫ್ I. ಈಗ ಇವತ್ತನ್ನು ಕೂಡಿಸ್ಕೋಬೇಕೋ ಬೇಡ? ಬೇಡ, ಅವಶ್ಯ ಇಲ್ಲ. ಅದು ಸರಾಸರಿ ತೆಗೆದ್ನ ಅಷ್ಟೆ. ಸರಿ, ಈಗೇನು ಮಾಡ್ಬೇಕು? ಎನ್ ಬೈ 2 ಗೊತ್ತು ಮಾಡ್ಕೋಬೇಕು. 30 ಬಾಗ್ಲೆ 2 ಅಂದ್ರೆ 15. 15ನೇ ಪ್ರಾಪ್ತಾಂಕ ಎಲ್ಲಿ ಬರ್ತದೆ ನಿಮ್ಗೆ? ಇಲ್ಲಿ ಸಂಚಿತ ಆವೃತ್ತಿ ಒಳಗೆ ನೋಡ್ಬೇಕು. ಹಾಂ, 15, ಆ 4ರಿಂದ 13 ಇಲ್ಲಿ ಬರ್ತಾವೆ. ಆಮೇಲೆ 14ರಿಂದ 23 ಇಲ್ಲಿ ಬರ್ತಾವೆ. 15ನೇದು ಕೇಳಿದಾರೆ ಅವ್ರು, 15ನೇ ಬೆಲೆ ಬಂದಿದ್ದಾರೆ ಅಂದ್ರೆ 70ರಿಂದ 80 ಈ ವರ್ಗಾಂತರದೊಳಗೆ ನಿಮ್ಮ ಮಧ್ಯಾಂಕ ಐತಿ ಅನ್ನಂಗೆ. ಮಧ್ಯಾಂಕ ಎಲ್ಲೈತಿ, ಯಾವ ವರ್ಗಾಂತರದಾಗ ಐತಿ ಅಂಥೇಳಿ ಎನ್ ಬೈ 2 ಬೆಲೆ ನೋಡಿ ಗುರುತಿಸ್ಕೋಬೇಕು ನಾವು ಅಷ್ಟೆ. ಇದು ನಿಮಗೆ ಕೆಳಮಿತಿ, ಮಧ್ಯಾಂಕ ಇರೋ ವರ್ಗಾಂತರದ ಕೆಳಮಿತಿ ಏನಿದು? ಎಲ್. ಆಮೇಲೆ ಮಧ್ಯಾಂಕವಿರೋ ವರ್ಗಾಂತರದ ಆವೃತ್ತಿ, ಇದು ಬೆಲೆ ಏನಾಕತಿ? ಎಫ್ ಆಕತಿ. ಹಿಂದಿನ ಸಂಚಿತ ಆವೃತ್ತಿ ಬೇಕಾಕತಿ ಇಲ್ಲಿ ಸಿ ಎಫ್. ಹಿಂದಿನ ಮಧ್ಯಾಂಕವಿರೋ ವರ್ಗಾಂತರದ ಹಿಂದಿನ ಸಂಚಿತ ಆವೃತ್ತಿ ಸಿ ಎಫ್ ಬೇಕಾಗ್ತದೆ. ಇವು ಮೂರು ಗುರುತಿಸ್ಕೊಂಡ್ರೆ ಗಾತ್ರ 50ರಿಂದ 60 ಅಂದ್ರೆ 10 ಐತಿ. 60 ಹೋದಿಲ್ಲ, 50ರಿಂದ 60, 50 ಹಿಡ್ಕೋಬೇಕಲ್ಲ, ಅಲ್ಲ ಆ 59ರ ತನಕ ಹೋಗ್ತೈತೆ, ಅಂದ್ರೆ 10 ಆತದ. ಸರಿ, ಈಗ ಬೆಲೆಗಳನ್ನು ಬರೆಯೋಣ. ಎಲ್ ಬೆಲೆ ಮಧ್ಯಾಂಕವಿರೋ ವರ್ಗಾಂತರದ ಕೆಳಮಿತಿ ಎಷ್ಟದ? 70ದ. ಎನ್ ಬೈ 2 ಎಷ್ಟಿದೆ ನೋಡ್ರಿ? 30 ಬಾಗ್ಲೆ 2 ಅಂದ್ರೆ 15. ಆಮೇಲೆ ಮಧ್ಯಾಂಕವಿರೋ ವರ್ಗಾಂತರದ ಆವೃತ್ತಿ 10, ಹಿಂದಿನ ಸಂಚಿತ ಆವೃತ್ತಿ ಸಿ ಎಫ್ 13, ಆಮೇಲೆ ಗಾತ್ರ 10 ಇದೆ. ಸರಿ, ಇಷ್ಟೆಲ್ಲ ದತ್ತಾಂಶಗಳನ್ನ ಅರ್ಥ ಮಾಡ್ಕೊಂಡ್ಮೇಲೆ ಸೂತ್ರವನ್ನು ಬರೀತಕ್ಕಂಥ ಕೆಲಸ ಮಾಡಬೇಕು. ಮಧ್ಯಾಂಕ ಈಕ್ವಲ್ ಟು ಏನು ಬರಿಬೇಕು? ಎಲ್ ಪ್ಲಸ್ ಏನು N by 2 minus C F divided by F into ಏನು ಬರಿಬೇಕು? ಎಚ್ ಬರಿಬೇಕು. ಎಲ್ ಅಂದರೆ ಏನು? 70 ಪ್ಲಸ್ ಎನ್ ಬೈ 2 15 ಮೈನಸ್ ಸಿ ಎಫ್ ಎಷ್ಟು? 13 ಬಾಗ್ಲೆ ಎಫ್ ಎಷ್ಟು? 10 ಇಂಟು 8 ಎಚ್ ಬೆಲೆ ಎಷ್ಟು ನೋಡ್ರಿ? 10. ಈಗ ಏನಾಕೈತೆ ನೋಡ್ರಿ, 70ಕ್ಕೆ 70 ಬರೆಯೋಣ, ಪ್ಲಸ್ 15ರಾಗ 13 ಹೋದ್ರೆ 2 ಬಾಗ್ಲೆ ಎಷ್ಟು? 10 ಇಂಟು 10. 10 10 ಕ್ಯಾನ್ಸಲ್ ಮಾಡ್ರಿ. 70 ಪ್ಲಸ್ 2 72, 70 ಪ್ಲಸ್ 2 ಎಷ್ಟು? 72. ಏನು ಈಕ್ವಲ್ ಟು ಇದು? ಮಧ್ಯಾಂಕ ಈಕ್ವಲ್ ಟು ಮಧ್ಯಾಂಕ ಈಕ್ವಲ್ ಟು ಎಷ್ಟು? 72 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅರ್ಥ ಆಯಿತು? ಸರಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಸರಾಸರಿಯನ್ನು ಕಂಡುಹಿಡಿದಿದೆ. ಮತ್ತೆ ಏನು ಮಾಡಬೇಕು? ವರ್ಗಾಂತರ ಬರಿಬೇಕು, ಆವೃತ್ತಿ ಬರಿಬೇಕು, ಮಧ್ಯಬಿಂದು ಮತ್ತು FI XI ಎರಡು ಕಾಲಮ್ ಹೆಚ್ಚುವರಿಯಾಗಿ ರೆಡಿ ಮಾಡ್ಕೋಬೇಕು ಉತ್ತರದ ಭಾಗದೊಳಗೆ. ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು ಮತ್ತು ಆವೃತ್ತಿ ಮತ್ತು ಮಧ್ಯಬಿಂದುವಿನ ಗುಣಾಕಾರ. ಈಗ 10 20 10 20 ಕೂಡಿಸ್ತೀರಿ. 30ರ ಅರ್ಧ ಎಷ್ಟು? 15. ಅಂದ್ರೆ 10ರಿಂದ 15 ಆಗೈತಿ. ಇದು 20ದ್ದು ಎಷ್ಟಾಗಬೇಕು? 25 ಆಗಬೇಕು. ಇದು 70ರ ಅರ್ಧ 35, ನೆಕ್ಸ್ಟ್ 45, ಅದ್ರ ಮುಂದಿಂದ ಎಷ್ಟು? 55. 15 ಎರಡಲೇ 30, 25 ಐದಲೇ 125, 6 ಐದಲೇ 30, 3 ಕೈಲ 6 ಮೂರಲೆ 18, 1 3 21 ಅಲ್ಲ, ಅದು 18 3 21, 210 ಆಕೈತಿ. 21. ನೆಕ್ಸ್ಟ್ 5 ಐದಲೇ 25, 2 ಕೈಲ 5 ನಾಲ್ಕಲೆ 22, 22, 55 ಎರಡಲೇ 110, 55 ಎರಡಲೇ 110. ತಿಳಿತಾ ಎಷ್ಟು? ಹಾಂ, ಇವತ್ತನ್ನು ಕೂಡಿಸ್ರಿ. ಸಿಗ್ಮಾ FI 2 5 7, 7 1 6, 13, 13 1 7, 20, ಟೋಟಲ್ 20. ಈಗ ನೋಡ್ರಿ, 5 5 10 ಆಕತಿ. 3 4 5 6 7 8 9 10, 1 2 3 4 5 6 ಇದೊಂದು 7, 700. ನಾನು ಕೂಡಿಸಿದ್ದು 700 ಆಗೈತಿ. ನೀವು ಮಾಡಿ ನೋಡ್ರಿ, ಕರೆಕ್ಟ್ ಐತೋ ಏನು ಬದಲಾವಣೆ ಆಗೈತಿ? ಸಿಗ್ಮಾ FI XI ಕೊಟ್ಟು 700 ಬರ್ತದೆ. ಸರಿ, ಸೂತ್ರ ಬರೀಣ. ಈಗ ಸರಾಸರಿ ಈಕ್ವಲ್ ಟು ಬರೀ. ಸರಾಸರಿ X bar is equal to sigma FI into XI divided by sigma FI. ಸರಾಸರಿ equal to sigma FI into XI divide by sigma FI. 700 divided by ಇದೆಷ್ಟೈತಿ? 20 ಐತಿ. ಅಂದ್ರೆ 0 0 ಹೊತ್ತು 70/2 ಅಂದರೆ ಎಷ್ಟು ಬಂತು? 35 ಬಂತಿಲ್ಲ. ಎಕ್ಸ್ ಬಾರ್ is equal to ಎಷ್ಟು? 35. ಇದಿಷ್ಟು ಏನಪ್ಪ ಅಂತಂದ್ರೆ ನಮಗೆ ಸರಾಸರಿ. ಮುಂದಿನ ಒಂದು ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ.
ಏನೂ ಹತ್ತಂಗಿಲ್ಲ. ವರ್ಗಾಂತರ ಆವೃತ್ತಿ ಎಷ್ಟು? ಹೆಚ್ಚಿನ ಬೆಲೆ ಎಲ್ಲೈತಿ ನೋಡ್ಬೇಕು. 10 ಹೆಚ್ಚಿನ ಬೆಲೆ ಐತಿ, ಅದನ್ನು ಮಾರ್ಕ್ ಮಾಡ್ಕೋಬೇಕು. ಅಂದ್ರೆ ನಿಮ್ಗೆ ಬಹುಲಕ ಇರ್ತಕ್ಕಂಥ ವರ್ಗಾಂತರ 5ರಿಂದ 10 ಆಕತಿ. ಬಹುಲಕ ಕಂಡುಹಿಡಿಯತ್ತಾರೆ. ಇದು ಕೆಳಮಿತಿ L, F0, F1, F2 ಬೆಲೆಗಳೆಲ್ಲೇ ಸಿಗ್ತಾವೆ ನಿಮ್ಗೆ. ಗಾತ್ರ 0 to 5 ಐತೆ ಅಂದ್ರೆ 5 ಆಯ್ತು. ಎಚ್ ಸರಿ, ಎಲ್ಲ ಬೆಲೆಗಳನ್ನು ಬರ್ಕೋತೀನಿ ನೋಡಿ. ಎಲ್ is equal to ಕೆಳಮಿತಿ, ಬಹುಲಕ ಇರುವ ವರ್ಗಾಂತರದ ಕೆಳಮಿತಿ 5, F0, F1 ಮತ್ತು F2 ಬೆಲೆಗಳು ಸ್ಪಷ್ಟಪಡಿಸ್ಕೊಂಡಿದ್ದೀವಿ. 4, 10, 6 ಇದೆ. 4, 10, 6, H 5, ಗಾತ್ರ 5 ಇದೆ. ಮುಗೀತು. ಇನ್ನೇನು ಮಾಡ್ಬೇಕು? ಸೂತ್ರವನ್ನು ಬರಿಬೇಕೆಲ್ಲರು. ಯಾವ ಸೂತ್ರ ಬರಿತೀರಿ? ಬಹುಲಕಕ್ಕೆ ಸೂತ್ರ ಬರಿಬೇಕು. ಬಹುಲಕ ಈಕ್ವಲ್ ಟು ಎಲ್ ಪ್ಲಸ್ ಏನು ಬರಿತೀರಿ? F1 minus F0 divided by 2 F1 minus F0 minus F2 into H. ಈ ಒಂದು ಸೂತ್ರದಲ್ಲಿ ಬೆಲೆಗಳನ್ನು ಹಾಕ್ತಕ್ಕಂಥ ಕೆಲಸ ಮಾಡೋಣ. ಎಲ್ ಅಂದರೆ ಎಷ್ಟಿದೆ? 5 ಇದೆ. F1 10, F0 4, 2 ಗುಂಡ್ಲೆ 10 ಮೈನಸ್ 4 ಮೈನಸ್ F2 6 ಅದ, ಇಂಟು ಗಾತ್ರ 5 ಇದೆ. ಇನ್ನು ಇದನ್ನು ಸುಲಭೀಕರಣ ಮಾಡಿರಿ. 5ಕ್ಕೆ 5 ಬರೆಯೋಣ. 10 4 ಹೋದ್ರೆ 6, 10 2 20, 2 ಚಿಹ್ನೆ ಒಂದದ, 6 4 ಎಷ್ಟು ಆಯ್ತು ನೋಡ್ರಿ, 10 ಆಯಿತು. ಇಂಟು 8 ಮಾಡೋಣ, 5 ಮಾಡ್ಕೊಳ್ಳೋಣ. 5ಕ್ಕೆ 5 ಬರೆಯೋಣ. 6 ಬಾಗ್ಲಿ 20ರಾಗ 10 ಹೋದ್ರೆ 10 ಇಂಟು 5, 5 ಒಂದ್ಲೆ 5 ಎರಡ್ಲೆ 2 ಒಂದ್ಲೆ 2 ಮೂರ್ಲೆ, 5 ಪ್ಲಸ್ 3 ಅಂದರೆ ಎಷ್ಟಾಯ್ತು? ಇದು 8 ಆತಿಲ್ಲ. ಏನು ಈಕ್ವಲ್ ಟು ಇದು? ಬಹುಲಕ ಈಕ್ವಲ್ ಟು, ಬಹುಲಕ ಈಕ್ವಲ್ ಟು 8 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದಿಷ್ಟು ಪರಿಹಾರ. ಮುಂದಿನ ಪ್ರಶ್ನೆ ಮತ್ತೆ ಸರಾಸರಿ ಕಂಡುಹಿಡಿದೈತಿ. ಸರಾಸರಿ ಕಂಡುಹಿಡಿಬೇಕಂದ್ರೆ ನೀವು ಮಧ್ಯಬಿಂದು ಮತ್ತು FIX ಎರಡು ಕಾಲಮ್ ಏನು ಮಾಡಬೇಕು, ಹೆಚ್ಚುವರಿಯಾಗಿ ರೆಡಿ ಮಾಡ್ಕೋಬೇಕು. 10 to 20 ಇದೆ. 30 ಡಿವೈಡ್ ಬೈ 2 ಅಂದರೆ 15. ಇದು 25, 35 ಆಗ್ತಾನೆ ಬಂದಿತ್ತು ನೋಡ್ರಿ. 45, 55. FI into XI 15 ಎರಡಲೇ 30, 25 ಮೂರಲೇ 75, 35 ಐದಲೇ 5 ಐದಲೇ 25, 2 ಕೈಲ 5 ಮೂರಲೇ 15, 1 2 17.
7 ಐದ್ಲೆ 35, 3 ಕೈಲ 7 ನಾಲ್ಕಲೆ 28, 1 3 31, 3 ಐದ್ಲೆ 15, 1 ಕೈಲ 3 ಐದ್ಲೆ 15, 1 16, 165. ನೀವು ಗುಣಾಕಾರ ಮಾಡಿರಿ, ಏನಾರ ತಪ್ಪರೆ ಹೇಳ್ರಿ. ಸಿಗ್ಮಾ FI ಮಾಡೋಣ. 2 3 5 10 10 20 ಆಯ್ತು. ಈ ಕಡೆ ಇದು ಮೊತ್ತ ಇದು 20 ಆಯಿತು. ಆಮೇಲೆ 7 3 10 17 18 18 ಮತ್ತು 8 18 8 26, 2 3 4 5 6 7, 760 ನನ್ನ ಪ್ರಕಾರ. Sigma FI into XI correct ಐತಿ? ಆಗಲೇ ಒಂದು ಬಂದಿತ್ತು ಸೇಮ್. ಹಾಂ, ಸರಾಸರಿ X bar is equal to sigma FI into XI divided by sigma FI. Sigma FI into XI ಎಷ್ಟು ಬಂದಿದೆ? 760 ಇದೆ. Divided by sigma FI ಎಷ್ಟು ಬಂದಿದೆ ನೋಡ್ರಿ, 20 ಇದೆ. ಈಗ 0 0 ಹೊಡ ಹಾಕ್ರಿ, 2 3 6, 2 3 6, ಎಷ್ಟು ಉಳಿತು ನೋಡ್ರಿ? 16 ಆತು. 2 8 16 ಅಂದರೆ ಎಕ್ಸ್ ಬಾರ್ is equal ಎಷ್ಟಾಯ್ತು? 38 ಆಯ್ತು. ಇದಿಷ್ಟು ಸರಾಸರಿಗೆ ಬೆಲೆ 38. ಮುಂದಿನ ಪ್ರಶ್ನೆಯನ್ನು ಗಮನಿಸುವುದಾದ್ರೆ ಮಧ್ಯಾಂಕವನ್ನು ಕಂಡುಹಿಡಿಯೋದೈತಿ. ಮಧ್ಯಾಂಕ ಕಂಡುಹಿಡಿಬೇಕಾದ್ರೆ ಒಂದು ಕಾಲಮ್ ಎಕ್ಸ್ಟ್ರಾ ಬೇಕು, ಯಾವುದು? ಸಂಚಿತ ಆವೃತ್ತಿ ಕಾಲಮ್ ಬೇಕಾಗ್ತೈತಿ. ಅವೇ ಬೆಲೆಗಳದಾವ, ಇಲ್ಲಿ ಸಂಚಿತ ಆವೃತ್ತಿ ಲೆಕ್ಕಾಚಾರ ಮಾಡೋಣ. 2 ಹೆಂಗಿದ್ದಂಗೆ ಬರೀರಿ, 2 ಬರೀರಿ. 2 3 5, 5 6 11, 11 4 15, 15 5 ಎಷ್ಟು? 20. ಅಂದರೆ ಎನ್ ಇಕ್ವಲ್ ಟು ಎಷ್ಟಾಯ್ತು ನಿಮ್ಗೆ? 20 ಆಯ್ತು. N/2 ಅಂದರೆ 20 ಬಾಗಿಲೆ 2 ಅಂದ್ರೆ 10ನೇ ಪ್ರಾಪ್ತಾಂಕ ಎಲ್ಲಿ ಬರ್ತೈತಿ ನೋಡಿ. 10ನೇ ಪ್ರಾಪ್ತಾಂಕ ಸಂಚಿತ ಆವೃತ್ತಿಯೊಳಗೆ ಎಲ್ಲಿ ಬರ್ತೈತಿ? ಇಲ್ಲಿ ನಿಮ್ಗೆ 0 to 2 ಬರ್ತಾವೆ, 3 to 5 ಇಲ್ಲಿ ಬರ್ತಾವೆ, 6 to 11 ಇಲ್ಲಿ ಬರ್ತಾವೆ. 6 to 11 ನಮಗಿದು 10ನೇದು ಬೇಕಾಗಿತ್ತು. 6 to 11 ಅಂದ್ರೆ ಇಲ್ಲೇ ಬತ್ತಲ್ಲ, ಹೌದಾ ಇಲ್ಲ? 10ನೇ ಪ್ರಾಪ್ತಾಂಕ ಅಂದ್ರೆ 25 to 30 ವರ್ಗಾಂತರದೊಳಗೆ ನಮ್ಮ ಮಧ್ಯಾಂಕ ಐತಿ. 25 to 30 ಈ ವರ್ಗಾಂತರದೊಳಗೆ ನಮ್ಮ ಮಧ್ಯಾಂಕದ ಬೆಲೆ ಐತಿ. ಈಗ ನೋಡಿ ಬೆಲೆಗಳೇನು? ಮಧ್ಯಾಂಕ ಇರುವ ವರ್ಗಾಂತರದ ಕೆಳಮಿತಿ ಅಲ್ಲಿ ಕೋಟೆ ಎಷ್ಟು ಬಂದೈತಿ? 25, 25. ಆಮೇಲೆ N/2, N/2 ಎಷ್ಟು ಲೆಕ್ಕಾಚಾರ ಮಾಡ್ಕೊಂಡಿದ್ದೀರಿ? 10 ಬಂದದ. ಆಮೇಲೆ ಎಫ್ CF ಬರ್ಕೋಬೇಕು. ಎಫ್ ಅಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ.
6. ಆಮೇಲೆ ಹಿಂದಿನ ಸಂಚಿತ ಆವೃತ್ತಿ 5. ಇದು 6, CF ಎಷ್ಟೈತಿ? 5 ಐತಿ. ಗಾತ್ರ ಎಷ್ಟೈತಿ ನೋಡ್ರಿ, 15ರಿಂದ 20, 15ರಿಂದ 15 ಕೌಂಟ್ ಆಕೈತಿ ಅಲ್ಲಿ. 20 ಅಂದ್ರೆ 20 ಮುಂದಿನ ಹೋಗತಿ, 19ರ ತನಕ ಹಿಡಿಬೇಕು. 15, 16, 17, 18, 19 ಅಂದರೆ ಎಷ್ಟು ಆತು? 5 ಆತೋ ಇಲ್ಲೋ? ಹೆಚ್ಚು ಕೋಟೆ ಎಷ್ಟು? 5. ಗೊತ್ತಾಯ್ತಲ್ಲ ನಿಮ್ಗೆ ಅದು? ಇದು ನಿಮ್ಗೆ ಎಲ್ ಬೆಲೆ, ಇದು ಎಫ್ ಬೆಲೆ, ಇದು ಯಾವುದ್ರ ಬೆಲೆ? CFನ ಬೆಲೆ. ಆಮೇಲೆ ಇದು ನೋಡಿದ್ರೆ ಗಾತ್ರ ಹೆಚ್ಚು ಕೋಟೆ ಎಷ್ಟು ಬರ್ತೈತಿ? 5 ಹೌದಾ ಇಲ್ಲ? ಹೆಚ್ಚು ಕೋಟೆ ಎಷ್ಟು? 5. ಇವೆಲ್ಲ ಬೆಲೆಗಳನ್ನ ಇಲ್ಲಿ ಬರ್ಕೊಂಡಿದ್ದೀವಿ. ಇನ್ನು ಮಧ್ಯಾಂಕ ಸೂತ್ರ ಬರೀರಿ. ಮಧ್ಯಾಂಕ equal to L plus N by 2 minus CF divided by F into ಏನು? H. ಇದು ಮಧ್ಯಾಂಕಕ್ಕೆ ಸೂತ್ರ. ಎಲ್ ಕೆಳಮಿತಿ ಎಷ್ಟೈತೆ ನೋಡ್ರಿ, ಸಾರಿ 25 ಅಲ್ಲ, 25 ಹಾಕ್ರಿ. N by 2 10 minus CF ಬೆಲೆ 5, F 6 ಬಾಗ್ಲೆ 6 ಗುಂಡ್ಲೆ ಗಾತ್ರ ಎಷ್ಟೈತಿ? ಅದು 5 ಐತಲ್ಲ, ಸರಿ. 25ನ್ನು ಹೆಂಗಿದ್ದಂಗೆ ಇಡೋಣ. 10ರಾಗ 5 ಹೋದ್ರೆ 5 ಬಾಗ್ಲೆ 6 ಗುಂಡ್ಲೆ 5. ಏನು ಮಾಡ್ಬೇಕು ಈಗ ಅಂದ್ರೆ 25ಕ್ಕೆ 6ಲೆ ಭಾಗಿಸ್ಬೇಕು. 25 ಡಿವೈಡೆಡ್ ಬೈ 6 ಅಂದರೆ 25 ಪ್ಲಸ್ 6 4 24, ಪಾಯಿಂಟ್ ಕೊಡ್ರಿ, 10 ಉಳಿತು. 6 1 6, 4 ಉಳಿತು, 40 ಆತು. 6 6 36, ಸಾಕಿಷ್ಟು. 2 ದಶಮ ಸ್ಥಾನ. 25 4 29.16, 29.16. ಮಧ್ಯಾಂಕ ಇಕ್ಕೋಟು ಎಷ್ಟು? 29.16. ಇದು ಮಧ್ಯಾಂಕದ ಬೆಲೆ. ತಿಳಿತಾ ಎಲ್ರಿಗೂ? ಗಮನಿಸಬೇಕು. ಮುಂದಿನ ಒಂದು ಪ್ರಶ್ನೆಯನ್ನ, ಬಹುಲಕವನ್ನು ಕಂಡುಹಿಡಬೇಕಾಗಿದೆ. ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ವರ್ಗಾಂತರ ಆವೃತ್ತಿಯನ್ನು ಬರ್ಕೋತೀರಿ. ಇಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರ್ತಕ್ಕಂತಹ ಬೆಲೆ ಆವೃತ್ತಿಯನ್ನು ನೋಡಿದ್ರೆ 10 ಅಂದ್ರೆ 12ರಿಂದ 16ರೊಳಗೆ ನಮಗೇನೈತಿ? ಬಹುಲಕ ಐತಿ. 12ರಿಂದ 16 ಈ ವರ್ಗಾಂತರದೊಳಗೆ ಐತಿ ಬಹುಲಕ. ಕೆಳಮಿತಿ ಇದು ಎಲ್ಲ ಆಯಿತು. F0, F1, F2, H 0 to 4 ಅಂದ್ರೆ 4 ಅಲ್ಲ, 0 ಹಿಡಿತೀರಿ, ಕೌಂಟ್ ಮಾಡ್ತೀರಿ. ಕೆಳಗೆ ನೋಡ್ರಿ, 4ರಿಂದ 8 ಅಂದ್ರೆ 4 ಕೌಂಟ್ ಮಾಡ್ತೀರಿ. 4 5 6 7, 8 ಮುಂದಿನ ಹೋಗ್ತೈತಿ ಅಂದ್ರೆ 4 ಬಂತು. ಗಾತ್ರ ಅದ 4. ಹೆಚ್ಚು ಗೊತ್ತಾಯಿತು. ಉಳಿದೆಲ್ಲ ಬೆಲೆ ಬರ್ಕೊಂಡಿದ್ದೀನಿ. ಇಂದ ಬರೋಣ ಈಗ. 12 7 10 1, 12, 7, 10, 1. ಏನೇ ನೀವು ಇದು ಎಲ್ಲು, ಆಮೇಲೆ ಇದೇನು F0, ಇದು F1, ಇದೇನು F2. H equal to ಎಷ್ಟೈತಿ? 4 ಐತ್ಲಾ? ಇದು 4 ಐತಿ. ಸರಿ, ಏನು ಬಹುಲಕ ಈಕ್ವಲ್ ಟು ಬರಿಬೇಕು. ಬಹುಲಕ equal to L plus F1 minus F0 divided by 2 F1 minus F0 minus F2 ಅಲ್ಲ, F2 into H. ಇದು ಸೂತ್ರ. ಎಲ್ ಬೆಲೆ 12 plus F1 minus F0 10 minus 7 ಬಾಗ್ಲೆ 2 ಗುಂಡ್ಲೆ 10 minus 7 minus F2. F2 ಬೆಲೆ ಎಷ್ಟು? 1 ಇಂಟು ಗಾತ್ರ ಎಷ್ಟು? 10. ಎಲ್ಲೈತೆ 10 ಗಾತ್ರ? 4, 4 4 ರೀ. 12 ಪ್ಲಸ್ 10ರಾಗ 7 ಹೋದ್ರೆ 3, ಹತ್ತೆರಡಲೆ 20 ಮೈನಸ್ 8 ಅಲ್ಲ ಇದು, ಇಂಟು ಎಷ್ಟು ಬರೆಯೋಣ? 4. 12 12 ಬರೆಯೋಣ. 3 ನಾಲ್ಕಲೆ 12, 20ರಾಗ 8 ಹೋದ್ರೆ ಅದು 12 ಅಲ್ಲ, 12 12 ಕ್ಯಾನ್ಸಲ್ ಆತು. 12 ಪ್ಲಸ್ 1 ಅಂದರೆ ಎಷ್ಟಾಯ್ತು? 13 ಆತು. ಏನು ಈಕ್ವಲ್ ಟು ಬಹುಲಕ ಈಕ್ವಲ್ ಟು ಎಷ್ಟು? 13 ಆಗ್ತದೆ.